AKASHVANI DHARWAD.
ಈಗ ಕೇಳಿ ಪ್ರಹಸನ ಮಾಸ್ತರ ಮನಿ ಹಬ್ಬ. ರಚನೆ ಜಿ ಕೆ ರವೀಂದ್ರ ಕುಮಾರ್, ನಿರ್ಮಾಣ ಅನಿಲ್ ದೇಸಾಯಿ, ನೆರವು ವತ್ಸಲಾ ಕುಲಕರ್ಣಿ. ಪ್ರಹಸನ ಮಾಸ್ತರ ಮನಿ ಹಬ್ಬ.
ಚಾ ಮಾಡಿ ಎಷ್ಟೊತ್ತಾತು, ಇನ್ನೂ ಹೇಳಂಗಿಲ್ಲ ಏನಿಲ್ಲ ಇವ್ರು. ರೀ ಏನ್ರಿ ಹೇಳ್ಬಾರ್ದ ಲಘುನ, ಅವಾಗ್ಲಿಂದ ಕರೀಲಿಕ್ಕೆ ಹತ್ತೀನಿ.
ಏಳು ನಾರಾಯಣ ಏಳು ಲಕ್ಷ್ಮೀ ರಮಣ.
ನಾ ಅಷ್ಟ ಅಲ್ಲ, ಆ ರೇಡಿಯೋದಾಗೂ ಹೇಳಿದ್ದು ಕೇಳಿಸ್ತದೋ ಇಲ್ಲ ನಿಮಗ? ಶೇ, ನಾ ರೀ ಏನ್ ಮಾಡ್ಬೇಕು, ಸಾಕು ಸಾಕಾಗಿ ಹೋಗ್ಯದ ನನಗ. ಹ್ಮ್ ಈಗೇನು ಹೇಳ್ತಿರೋ ಇಲ್ಲೋ? ಹಬ್ಬದ ದಿನಾನು ಹಿಂಗ ಮಾಡಿದ್ರ ನೋಡ್ದವ್ರು ಏನಂತಾರ್ರೀ?
ಯಾರರ ಯಾಕೆ ಬಂದು ನೋಡ್ತಾರ ಲಕ್ಷ್ಮಿ? ನಾ ಯಾವಾಗ ಮಲಗ್ತೀನಿ ಯಾವಾಗ ಹೇಳ್ತೀನಿ ಅಂತ ತಿಳ್ಕೊಂಡು ಅವ್ರು ಏನು ಮಾಡೋರು?
ಹ್ಮ್ ನಿಮ್ ನಿದ್ದಿ ನೋಡ್ಲಿಕ್ಕೆ ಅವ್ರು ಬರಂಗಿಲ್ರಿ ಸಾಹೇಬ್ರ. ನಾವು ಹೆಂಗ್ ಹಬ್ಬ ಮಾಡ್ತೀವಿ ಅನ್ನೋದು ಅವ್ರಿಗೆ ಕಣ್ಣಿಗೆ ಬೀಳ್ತದ ಅಂತಂದೆ.
ಅವರು ನಮ್ಮ ಮನೆ ಕಡೆ ನೋಡಿದ್ರೆ ಅವ್ರ ಮನೆ ಹಬ್ಬ ಮಾಡೋರು ಯಾರು?
ಹೌದು.
ನಿನಗೆ ಬುದ್ಧಿ ಸ್ವಲ್ಪ ಕಡಿಮೆ ಅನ್ನೋದನ್ನ ಹಗಲೆಲ್ಲ ತೋರಿಸ್ತೀನಿ ನೋಡು.
ಆ ಏನಂದ್ರಿ?
ಇಲ್ಲೋಡು ಲಕ್ಷ್ಮಿ, ಹಬ್ಬ ಇರೋದು ಆಚರಣೆಯೊಳಗಲ್ಲ, ವಿಚಾರದೊಳಗ, ಮನಸ್ಸಿನೊಳಗ.
ಹ್ಮ್ ಮತ್ತೆ ಏನಾರು ಹೇಳ್ಕೋತ. ಹೌದೌದು.
ಆ ಯುಗಾದಿ ಹಬ್ಬ ಹೆಂಗೆ ಬಂತು ಗೊತ್ತ ನಿನಗೆ?
ಅಯ್ಯೋ, ಇದು ಯುಗಾದಿ ಅಲ್ರಿ, ನಿಮ್ಮ ಮರವಿಗೆ ನಾ ಏನು ಹೇಳ್ರಿಪ್ಪ ಅಂತೀನಿ.
ಆ
ಇದು ದೀಪಾವಳಿ ರೀ, ನರಕ ಚತುರ್ದಶಿ.
ಈಗ ಈಗೇನಾತು, ದೀಪಾವಳಿ ಅಂತಲೇ ಇಟ್ಕೋ.
ಹ್ಮ್ ಹ್ಮ್
ಹಬ್ಬ ಅಂದ್ರೆ ಎಲ್ಲ ಒಂದ.
ಹೌದು ಹೌದು.
ನರಕ ಚತುರ್ದಶಿ ಅಂದ್ರೆ ನರಕಕ್ಕೆ ಮಾತ್ರ ಇರೋದಿಲ್ಲ, ಸ್ವರ್ಗಕ್ಕೂ ತ್ರಯೋದಶಿ ಅಲ್ಲ ಚತುರ್ದಶಿ ಇರ್ತದ.
ಹ್ಮ್
ಸ್ವರ್ಗ ನರಕ ಬೇರಿಲ್ಲ ಕಾಣಿಭೋ ಅಂತ ಬೇಂದ್ರೆ ಹೇಳಿಲ್ಲನು?
<laughs> ಬೇಂದ್ರೆ ಅಲ್ರಿ, ಬಸವಣ್ಣವ್ರು ಹೇಳಿದ್ದು.
ಹಾಂ,
ನೀವೋ ನಿಮ್ಮ ಮರುವೋ <laughs> ಅಲ್ರಿ ರಿಟೈರ್ಡ್ ಮಾಸ್ತರ, ನನ್ನರೇ ನೀವು ಹೆಂಗ್ ನೆನಪಿನಾಗ ಇಟ್ಕೊಂಡಿರಿ ಅಂತೀನಿ.
ಬಸವಣ್ಣವ್ರು ಹೇಳ. ಹ್ಞೂ,
<laughs>
ನೀನು ನನ್ನ ನೆನಪಿನ್ಯಾಗ ಎಲ್ಲಿರ್ತಿ?
ಆ ಆ ಅಂದ್ರೆ
ಯಾವಾಗಲೂ ನನ್ನ ಮುಂದನೆ ಇರ್ತಿ.
ಹ್ಮ್ ಹೌದು ಹೌದು.
ಹಾಂ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೂಕು ನನಗದೂಕ ನನ್ನ.
ಹ್ಮ್
ಏ, ಎಷ್ಟು ರೂಪಾಯಿ ಅಂತ ಬರ್ದಾರ ನರಸಿಂಹ ಭಟ್ರು? ಅಲ್ಲಲ್ಲ ಸ್ವಾಮಿ,
ಹ್ಮ್ ಹ್ಮ್ ಹಳೆ ಐದು ರೂಪಾಯಿ ನೋಟು ಅಂತ.
ಅದಕ್ಕೆ ನಾ ಹೇಳೋದು ನಿನಗೆ ಸಂಗೀತದ ಬಗ್ಗೆ ತಿಳುವಳಿಕೆ ಸಾಲದು ಅಂತ.
ಹ್ಮ್ ಹೌದು ಹೇಳ್ರಿ,
ಹಾಂ, ಅಲ್ಲ, ಹಳೆ ಎಷ್ಟು ರೂಪಾಯಿ ನೋಟ್ ಅಂದಿ?
ಐದು ಅಂದೆ.
ಹಾಂ, ಐದು ರೂಪಾಯಿ ನೋಟು ಅಂದ್ರೆ ಪ್ರಾಸ ಹೆಂಗೆ ಕೊಡ್ತದ?
ಹ್ಮ್ ಸುಡ್ತ್ ನಿಮ್ಮ ಪ್ರಾಸ, ನಿಮ್ಮ ಪ್ರಾಸ ಗೀಸ ಎಲ್ಲ ನನಗ ತ್ರಾಸಾಗ್ಯದ.
ಹಾಂ,
ಹ್ಮ್ ಸಾಕು ಹೇಳ್ರಿ. ಇನ್ನ ಬಲಗಡೆಯಿಂದ ಎದ್ದು ಲಘುನೆ ಸ್ನಾನ ಮುಗಿಸ್ರಿ, ಕೆಲಸ ಸಾಕಷ್ಟವಂತ ಹೇಳಿದ್ನೋ ಇಲ್ಲೋ ನಿಮ್ಗಾಗ್ಲೇನ?
ಕೆಲಸ ಸಿಕ್ಕಬೇಕೆ.
ಆಕಾಶವಾಣಿಯವರು ಐದು ಗಂಟೆಕ ಶನಾಯಿ ಹಚ್ಚಾರ, ಅಷ್ಟು ಗೊತ್ತಾಗಂಗಿಲ್ಲ ಇವ್ರಿಗೆ. ನನಗರೆ ಸಾಕಾಗೋಗ್ಯದ ಕೆಲಸ ಕೆಲಸ ಮಾಡಿ.
ಯಾರಿಗೆ ಗೊತ್ತಾಗಂಗಿಲ್ಲ, ಯಾರಿಗೆ ಗೊತ್ತಾಗಂಗಿಲ್ಲ? ಹಾಂ, ಹಚ್ಚಿದವ್ರಿಗೋ ಕೇಳಿದವ್ರಿಗೋ ಏನೋ ನಾವು ಮಾತಾಡ್ತಾಳೆ. ಬಲಗಡೆಯಿಂದ ಹೇಳ್ಬೇಕಂತ. ಬಲಗಡೆ ಯಾವ್ದಪ್ಪ?
ಯಾವ ಕೈಗೆ ಗಡಿಯಾರ ಕಟ್ಟಿಲ್ಲೋ ಅದ ಬಲಗೈ. <laughs> ಜೈ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ಜೊತೆಗೆ ಕರ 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 ಪತ್ನಿ ದರ್ಶನಂ.
ಏ ಏನಂದ್ರಿ?
ಏನಿಲ್ಲ, ನೀನು ಕರ್ದಂಗಾತು ಅಂದೆ.
ಹ್ಮ್
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬ್ರಷಲ್ಲೋ ಸೋಪೆಲ್ಲೋ ಮರೆತಾದ ಪರಶಿವನೇ, ವೈಕುಂಠವು ಕೈಲಾಸವು ತಿಳಿಯ. ಮುಖಕ್ಕ ನೀರು ಹಾಕಿದ ಕೂಡಲೇ ಚಳಿ ಶುರು ಆಗ್ತದ ನೋಡು. ಏ ನೀನು ಮಾಡಿಕೊಡೋ ಚಾ ಯಾವಾಗ ಕುಡ್ದಿನೋ ಅನ್ನಿಸ್ತದ.
ಹ್ಮ್ ಹೇಳೋದು ಇನ್ನೂ ಸ್ವಲ್ಪ ಹೊತ್ತಾಗಿದ್ರ ಮಧ್ಯಾಹ್ನ ಆಗಿರ್ತಿತ್ತು ಚಹಾ ಕುಡಿಲಿಕ್ಕೆ.
ಇರ್ಲಿ ಬಿಡು, ಏನಾತೀಗ?
ಏನಾಗಿಲ್ಲ.
ದಿನದ ಚಾದರ ತೆಗಿಯೋದ ಈ ಚಾದಿಂದ.
ಹ್ಮ್
ಅಲ್ಲ ಲಕ್ಷ್ಮಿ, ನಮ್ಮ ಮದುವೆ ಒಳಗ ಇಂಥದ್ದೊಂದು ಚಾ ಕುಡ್ದ ಎಷ್ಟು ಸತಾಯಿಸಿ ಬಿಟ್ರು ನಮ್ಮ ಬೀಗ್ರು.
ಅಯ್ಯ, ನಮ್ಮ ಮದ್ವೆ ಅಲ್ರಿ, ನಮ್ಮ ಮಗನ್ ಮದ್ವಿ ಅಂತ ಹೇಳ್ರಿ.
ಇರ್ಲಿ ಬಿಡು, ಮಗನ ಮದುವೆನೂ ಒಂಥರ ನಮ್ಮ ಮದ್ವೆನ ಇದ್ದಂಗ.
ಏನ್ ಹಂಗಂದ್ರ ಸುಮ್ ಸುಮ್ನ ಬೈಸ್ಕೊಳ್ಳಿಕ್ಕೆ ನಮ್ಮ ಅಪ್ಪ ಅಮ್ಮ ಯಾಕ?
ಖರೇನ ಆಗಿದ್ರ ಬೈಸ್ಕೋಬೋದಿತ್ತೇನ?
ಹಾ, ಏನಂದ್ರಿ?
ಇದು ಏನಿಲ್ಲ.
ಹ್ಮ್ ಬರೇ ಇಂಥ ಮಾತ್ನ್ಯಾಗ ಕಾಲ ಕಳಿಬೇಡ್ರೆ.
ಹ್ಞೂ ಹಾಂ, ಮೊನ್ನೆ ತಂದಿದ್ನಲ್ಲ,
ಹಬ್ಬಕ್ಕ ಸಾಮಾನ್ ತರೋದದ. ಅದು ನೆನಪಿದ್ದದ್ದು, ಇವತ್ ತರೋದು ಮರ್ತದ್ದು.
ಇವತ್ತು ಮರ್ತರ?
ಅದು ಸಂಕ್ರಾಂತಿಗೆ.
ನೋಡ್ ನೋಡ್ ನೋಡ, ನನ್ನ ನೆನಪಿನ ಶಕ್ತಿನ ಅವಮಾನ ಮಾಡ್ಲಿಕ್ಕತ್ತೀನಿ.
ಎಲ್ಲಾದರೂ ಉಂಟು ಯಜಮಾನರೇ, ಅದನ್ನು ಪೂಜೆ ಮಾಡೋಣವಂತೆ. ನೀವು ತೆಂಗಿನಕಾಯಿ ತಂದ್ರ ಹ್ಮ್ ತಗೋರಿ.
ಹಾಂ
ಇಲ್ಲೇ ಇಲ್ಲಿ ಲೀಸ್ಟ್ ಇಟ್ಟಿನಿ, ಜಾಕ್ಲೆ ಲಘುನೆ ಬರ್ರಿ. ಮತ್ತ ಮಗಳು ಅಳಿಯಾನು ಬರೋರಿದ್ದಾರ, ಇನ್ನೇನ್ ಬಂದ ಬಿಡ್ತಾರ.
ಹ್ಞೂ ಹ್ಞೂ ಹ್ಞೂನಾ? ಏ ಹೊಂಟೆ ಮಾರಾಯ್ತಿ, ಹೊಂಟೆ.
<laughs> ನಮಸ್ಕಾರ ರೀ ನಾರಾಯಣ ಮಾಸ್ತರ. <laughs> ಬರ್ರಿ ಬರ್ರಿ ಸರ.
ನಮಸ್ಕಾರ.
ಏನೋ ಹಬ್ಬದ ದಿವಸ ಏಳುತ್ಲೆ ಅಂಗಡಿ ಕಡೆನ ಬಂದಂಗೆ.
ಹ್ಞೂ, ನಿನ್ನ ಮನೆ ಒಳಗೆ ಹಬ್ಬ ಆಗ್ಬೇಕಲ್ಲಪ್ಪ, ಅದಕ್ಕೆ ಬಂದೀನಿ.
<laughs> ಅಲ್ರಿ, ಹಬ್ಬ ಆದ್ರೆ ಏನಾತು, ವ್ಯಾಪಾರ ಮಾಡಬೇಕು ಅಂಥೇಳಿ ನಾನು ಹೆಂಡ್ತಿ ಹೇಳ್ರಿ ಸರ.
<laughs> ನನ್ನ ಹೆಂಡ್ತಿನೂ ಅದನ್ನ ಹೇಳಿ ಕಳ್ಸಾಳೇನಪ್ಪ.
ಹೇ ಇರ್ಬೇಕು ಬಿಡ್ರಿ, ಇರ್ಬೇಕು <laughs> ಸರ.
ಹಾಂ ಹ್ಞೂ,
ಇವತ್ತು ನಿಮ್ದ ಬೋಣಿಗಿ.
ಹೌದು ಹೌದು ಹೌದು. ಬಂದವರಿಗೆಲ್ಲ ನೀನು ಹಿಂಗೆ ಹೇಳ್ತೀಯನಪ್ಪ, ಬೆಳಿಗ್ಗೆ ಬಂದ್ರೆ ಬೋಣಿ, ಮಧ್ಯಾಹ್ನ ಬಂದ್ರೆ ಮಾಣಿ.
ಆ ಹಿಂಗ್ಯಾಕ್ರಿ ಸರ? ಏ ಹಾಂ,
ಹಾಂ ಹಾಂ, ಇರಲಿ. ಶೇಂಗಾ ಎಣ್ಣೆ ಧಾರಣಿ ಹೆಂಗದಪ್ಪ?
ಲೀಟರಿಗೆ ಐವತ್ತು ರೂಪಾಯಿ ಆಗದಿ ತಾಜಾ ಇದೇ ಈಗ ತಂದಿನ ನೋಡ್ರಿ ಸರ.
ಅದನ್ನ ಯಾಕೆ ನೋಡಲಿ, ಮೊದಲ ಇವತ್ತಿನ ಪೇಪರ್ ಬಂದದನು ತಗೊಂಬ ಇಲ್ಲಿ.
ಹಾಂ
ಹಾಂ, ಇದ್ರಾಗಿರ್ತದ ಖರೇ ಧಾರಣಿ.
ತಗೊಳ್ರಿ ಸರ.
ಹಾಂ, ಪ್ಯಾಟಿ ಧಾರಣಿ ನೋಡ್ಲಿಕ್ಕತ್ತಿದ್ದೆ. ಹಾಂ, ಎಲ್ಲದ?
ಹಾಂ,
ಹಾಂ, ಪ್ಯಾಟಿ ಧಾರಣಿ ಶೇಂಗಾ ಎಣ್ಣೆ ಮೂರು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಕ್ವಿಂಟಲ್ಗೆ, ಕ್ವಿಂಟ್ ಕ್ವಿಂಟಲ್. ಹಾಂ, ಎಳ್ಳೆಣ್ಣೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ, ಪೇಪರ್ ರೇಟಿಗೂ ಅಂಗಡಿ ರೇಟಿಗೂ ಸಂಬಂಧನೇ ಇರಂಗಿಲ್ಲ ಏನಪ್ಪ.
ಏ ಸರ,
ಹಾಂ ಹಾಂ ಏನಿಲ್ಲ. ಬಸ್ ಕೆರೆಗೆ ಬಿದ್ದು ಎಂಟು ಸಾವು. ಅಲ್ಲ, ಹೆಂಗೆ ಓಡಿಸ್ತಾರಂತೀನಿ ಬಸ್ ಇವನ್ನ.
ಹೌದು ಬಿಡ್ರಿ ಸರ.
ಅಲ್ಲೋ, ವಿಮಾನದಾಗ ಕೂತವ್ರು ಕೆಳಗೆ ಬೀಳಿದ್ರ ಸಾಕಪ್ಪ ಅಂತ ಜೀವ ಹಿಡ್ಕೊಂಡು ಕುಂತ್ರ, ಬಸ್ನ್ಯಾಗ ಕೂತವ್ರು ಮ್ಯಾಲ ಹೋಗದಿದ್ರ ಸಾಕಪ್ಪ ಅಂತ ಕೂತಿರ್ತಾರ. ಜೀವಕ್ಕೊಂದು ಬೆಲೆನ ಇಲ್ಲ ನೋಡು. ಏನಂತೀಪ?
ಗುರುಗಳ, ಈ ದಿನಸಿ ಬೆಲೆ ಏರ್ದಂಗ ಜೀವದ ಬೆಲೆ ಯಾಕೋ ಏರ್ವಲ್ಲ ನೋಡ್ರಿ.
ನಿನ್ನ ತಕ್ಕಡಿ ಚಲೋ ಇದ್ದಿದ್ರ ಸ್ವಲ್ಪ ಜೀವ ಉಳಿತಿದ್ವು ಏನೋ.
ಏನಂದ್ರಿ ಸರ?
ಏನಿಲ್ಲ, ಭಾರತ ತಂಡಕ್ಕೆ ಕ್ರಿಕೆಟ್ನಲ್ಲಿ ಸೋಲು. ಹ್ಮ್ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ.
Paper paper paper. ಹಾಂ, ಏ ತಮ್ಮ ಬಾರೋ ಬಾರೋ ಇಲ್ಲೇ. ಹಾಂ, ಒಂದು ಪೇಪರ್ ತಾ ಇಲ್ಲೇ.
ಆ ಇವತ್ತಿನ ಪೇಪರ್ ಈಗ ಬಂತು ಅಂದ್ರ ನನಗೆ ಕೊಟ್ಟಿದ್ದು ನಿನ್ನೆ ಪೇಪರನು? ಏ ಏನೋ ನೀನು ಪೇಪರ್ ಅಂದ್ರ ನಿನ್ನ ಅಂಗಡಿ ಸಾಮಾನು ಅಂತ ಅನ್ಕೊಂಡಿನ?
ತೋರ್ ಸರ, ಪೇಪರ್ ನೋಡಿ ಸರ, ತೋರ್ ತೋರಿ. ಇರ್ಲಿ ಬಿಡ್ರಿ ಮಾಸ್ತರ, ಸುದ್ದಿ ಏನು ತಾಜಾನೇ ಇದ್ದು
ಅಲ್ಲೋ, ನಾನು ಮನಿಯೊಳಗ ನಿನ್ನೆ ಪೇಪರ್ ಓದಿದ್ನಲ್ಲ.
ಎಲ್ಲೋ ಮರ್ತಂಗ ಆಗಿರ್ಬೇಕು. ಈಗ ಸುದ್ದಿ ಭಾಳ ಇರ್ತಾವ ನೋಡ್ರಿ ಇತ್ತಿತ್ಲಾಗೆ.
ಏ, ನನ್ನ ಮರುವಿನ ಬಗ್ಗೆ ನೀನು ಆಡ್ಕೊಳಕ್ ಶುರು ಮಾಡಿದೆ. ಏನಂತ ತಿಳ್ಕೊಂಡಿದ್ದೀನಿ ನೀನು?
ಗರಂ ಆಗ್ಬೇಡ್ರಿ ಗುರುಗಳ.
ತಂದೆ
ಅಲ್ಲ, ನನ್ನ ಮಗನೂ ನಿಮ್ಮ ಕಡೆನ ಕಲ್ತಾನ, ಈಗ ಅವ ನನ್ನ ಮರ್ತಾನ.
ಹಾಂ ಹಾಂ
ಅದಕ್ಕೆ ಹಬ್ಬದ ದಿನಾನು ನಾನು ಅಂಗಡಿ ತಕ್ಕೊಂಡು ಕೂಡ್ಬೇಕಾಗ್ಯದ್ರಿ ಸರ.
ಏ ನೋಡಿಲ್ಲ, ಹಂಗೆಲ್ಲ ಬೇಸರ ಮಾಡ್ಕೋಬೇಡಪ್ಪನ.
ಏನು ಮಾಡಿಬಿಡ್ರಿ ಸರ.
ಇದಕ್ಕಿರೋದು ಒಂದ ಪರಿಹಾರ ಅಂದ್ರ ನೀನು ಅವನು ಮರ್ತು ಬಿಡು, ಆಗ ಅವನಿಗೆ ಬುದ್ಧಿ ಬರ್ತದೆ.
ಏನ್ರಿ ಸರ ಅದು? ಆ ಏನೋ ಏನೋ ನನ್ನ ನಸೀಬನ ಸರಿ ಇಲ್ಲ. ಹೋಗ್ಲಿ ಬಿಡ್ರಿ ಮಾಸ್ತರ. ಅಲ್ಲ, ಅದೇನೋ ಸಾಮಾನು ಕೊಡ್ಲಿ ಸ್ವಲ್ಪ ಹೇಳ್ತೀರ ಮತ್ತೆ?
ಅಲ್ಲ, ಇವನ ಸಾಮಾನ್ ತರ್ಲಿಕ್ಕೆ ಬಂದಾವ ಪೇಪರ್ ಓದ್ಕೊಂತ ಕುಂತು ಎಂಥ ಕೆಲಸ ಮಾಡಿದ್ನಲ್ಲ ನಾನು. ಏ, ನೀ ಎಂಥ ಮರುಗಳಿನೋ, ನಿನಗರ ನೆನಪು ಮಾಡ್ಲಿಕ್ಕೆ ಆಗ್ಲಿಲ್ಲ?
ಇರ್ಲಿ ಬಿಡ್ರಿ ಸರ, ಈಗ ಏನಾತು? ಅಲ್ಲ, ನಮ್ಮ ಅಂಗಡಿ ಮುಂದೆ ಒಂದು ನಾಲ್ಕು ಮಂದಿ ನಿಮ್ಮಂಥವ್ರು ಕೂತ್ರ ಚಲೋ ಅಂತ ನಾನು ಸುಮ್ಮನಿದ್ದೆ ಸರ. ಹೇಳ್ಬಿಡ್ರಿ, ಎರಡು ಮಿನಿಟ್ನ್ಯಾಗ ಕಟ್ಟಿ ಕೊಟ್ಟು ಬಿಡ್ತೀನಿ ಸಾಮಾನು.
ಹ್ಞೂ, ಆದ್ರೆ ನೆನಪಾಗ್ಲಿಕ್ಕೆ ಹನ್ನೆರಡು ನಿಮಿಷ ಬೇಕಲ್ಲಪ್ಪ.
ಹಾಂ, ಅಲ್ಲ, ವೈನಿಯವರು ಆ ಚೀಟಿ ಗೀಟಿ ಏನಾರ ಕೊಟ್ಟಿರ್ಬೇಕು ನೋಡ್ರಲ್ಲ ಮತ್ತೆ.
ಆ ಅಲ್ಲೋ, ನಿನಗೆ ಹೆಂಗೆ ನೆನಪಾತು ಅಂತ? ಎಂಥ ತಲೆನೋ ನಿಂದು? ನನ್ನ ಹೆಂಡ್ತಿ ನನಗೆ ಚೀಟಿ ಬರ್ ಕೊಟ್ಟದ್ದು ನಿನಗೆ ಹೆಂಗೆ ಗೊತ್ತಾತು ಅಂತ?
ಅದ ಅದ
ಏ, ಭಾಳ ಚುರುಕಿದ್ಯಾ ನೀ?
ಏ ಇಲ್ಲ ಬಿಡ್ರಿ ಸರ.
ಏ, ಈಗಿನ ಕಾಲದಾಗ ಚುರುಕ್ತನನ ಕಡಿಮೆ ಆಗದ್ ನೋಡು.
ಹೌದು ಹೌದು ರೀ ಸರ.
ಹಾಂ, ಮೊನ್ನೆ ಒಂದು ಕಡೆ ಓದಿದ್ದೆ, ಮೊನ್ನೆ ಗುರುವಾರ ಅಲ್ಲ, ಮೊನ್ನೆ ಮಂಗಳವಾರ ಇರ್ಬೇಕದು.
ಹಾಂ
ಏನಿತ್ತಪ್ಪ ಅಂದ್ರೆ, ಹಾಂ ಅಲ್ಲ, ಬುಧವಾರ ನೋಡೋದು.
ಸರ, ವಾರ ಯಾವುದಾದ್ರೇನು ವಿಷಯ ಮುಖ್ಯ ಅಲ್ಲೇನ್ರಿ?
ಹಂಗಂದ್ರೆ ವಾರ ಮುಖ್ಯ ಅಲ್ಲ ಅಂತೀಯ ನೀನು? ಏ, ತಿಥಿ ವಾರ ನಕ್ಷತ್ರ ಕಂಡು ಹಿಡಿಲಿಕ್ಕೆ ನಮ್ಮ ಪೂರ್ವಿಕರು ಎಷ್ಟು ಕಷ್ಟಪಟ್ಟಾರ ಗೊತ್ತ ನಿನಗ? ಅದೇನು ನಿನ್ನ ಅಂಗಡಿ ಲೆಕ್ಕ ಅಂದ್ಕೊಂಡು ಏನ?
ಅಯ್ಯೋ ಚ ಇರ್ಲಿ ಬಿಡ್ರಿ ಮಾಸ್ತರ. ಅಲ್ಲ, ನಾ ಕೇಳಿದ್ದು ವೈನಿಯವರೇನಾರ ಚೀಟಿ ಗೀಟಿ ಕೊಟ್ಟಿದ್ರ.
ಹಾಂ ಹಾಂ ಹಂಗೆ ಕೇಳ.
ಹ್ಞೂ
ಹಾಂ, ಎಲ್ಲೈತಪ್ಪ ಚೀಟಿ? ಹಾಂ ತಗ.
<laughs> ಮಾಸ್ತರ, ಇದು ಕರೆಂಟ್ ಬಿಲ್ ರೀ.
ಯಾಕ ಹಂಗ್ಯಾಕೆ ನಿಂತಿ? ಹಾಂ ಹ್ಞೂ, ನೀನ ತುಂಬಿದ್ರೆ ಚಲೋ ಇತ್ತು.
ಹಾಂ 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 ರೀ ಹಾಂ
ತಾಯಿಲ್ಲ ತಾಯಿಲ್ಲ, ಇದೇನು ನೋಡು.
ಇದು ಇದು ಟೆಲಿಫೋನ್ ಬಿಲ್ ರೀ ಮಾಸ್ತರ.
ಅಲ್ಲ ಅವನ ಎಲ್ಲಿ ಹೋತಪ್ಪ? ಹ್ಞೂ, ನನ್ನ ಕಿಸೆನೂ ಒಂಥರ ನಿನ್ನ ಅಂಗಡಿ ಇದ್ದಂಗೆ ಅದ.
ಹ್ಞೂ, ನಮ್ಮ ಅಂಗಡ್ಯಾಗ ಇಲಿ ಹೆಗ್ಣಾನು ಇರ್ತಾವ್ರಿ.
ನನ್ನ ಕಿಸೆನೂ ತೂತು ಮಾಡಿದ್ದು ಅವ ಏನಪ್ಪ. ಹಾಂ, ಎಲ್ಲಿಟ್ನಪ್ಪ? ಛೇ ಛೇ ಛೇ. ಹಾಂ, ಸಿಕ್ತು ನೋಡು, ತಗ.
ಹಾಂ ಕೊಡ್ರಿ ಸರ್, ಕೊಡ್ರಿ.
ಹಾಂ, ಲಘು ಕಟ್ಟ.
ಹಾಂ
ನೀ ತಡ ಮಾಡಿದಿ ಅಂದ್ರೆ ಮನಿ ಒಳಗೆ ಎರಡೆರಡು ಹಬ್ಬ ಒಟ್ಟಿಗೆ ಹಾಕವ. ಲಘು ಲಘು ಕಟ್ಟ ಅಂದೆ.
ಹಾಂ ಆತ್ರಿ ಆತ್ರಿ.
ಹಾಂ, ಇವತ್ತಿನ ಪೇಪರ್ನ್ಯಾಗ ಏನದ ನೋಡೋಣ.
ಏ ತಮ್ಮ ಬಾರ ಇಲ್ಲ, ಈ ಸಾಮಾನು ಕಟ್ಟಿವಲ್ಲ
ಬೇಡಿಕೆ ಆಗ್ರಹಿಸಿ ಮುಷ್ಕರ, ಲಾರಿ ಪಲ್ಟಿ, ಇನ್ನು ಹತ್ತು ವರ್ಷದಲ್ಲಿ ಎಲ್ಲರಿಗೂ ಮನೆ. ಏನ ನಿತ್ಯ ಭವಿಷ್ಯ. ಹಾಂ, ಏನದ ನಂದು? ಕಿರಿಕಿರಿ, ದೇಹಾಲಸ್ಯ, ಸಂಗಾತಿಯ ಮುನಿಸು. ಹಾಂ ಹಾಂ
ಸರ, ತಗೊಳ್ರಿ ತಗೊಳ್ರಿ ಇಲ್ಲಿ ಸಾಮಾನು ರೀ.
ಹಾಂ, ತಾಪ ತಾ.
ಇದು ಒಂದು ನೂರ ಎಂಬತ್ಮೂರು ರೂಪಾಯಿ ಎಂಟಣೆ ಆಗೈತೆ ನೋಡ್ರಿ ಸರ್. ಹಾಂ ಹಾಂ ತೊಗೊಳ್ರಿ ತೊಗೊಳ್ರಿ ಸಾವಕಾಶ ತಗೊಳ್ಳಿ.
ಹಾಂ, ಮೊದ್ಲ ಸಾಮಾನ್ಯ ಚೀಲ ಕೊಡು, ಸೈಕಲಿಗೆ ಹಾಕೋತೀನಿ. ಹಾಂ, ರೊಕ್ಕ ಎಷ್ಟಾತಂದು?
ಆತು ಆತು ರೀ. ಹಾಂ ಹಾಂ ಅದೇ ರೀ, ನೂರ ಎಂಬತ್ಮೂರು ರೂಪಾಯಿ ಎಂಟಣೆ ರೀ.
ನೂರ ಎಂಬತ್ಮೂರು ರೂಪಾಯಿ. ಅರೆ, ರೊಕ್ಕನ ಇಟ್ಕೊಂಡು ಬಂದಿಲ್ಲಲ್ಲೋ.
ಎಂಬತ್ಮೂರು ರೂಪಾಯಿ ರೀ.
ಅಲ್ಲ, ಅಲ್ಲಿ ನೋಡು, ಅವಸರದಾಗ ರೊಕ್ಕ ತರೋದು ಮರ್ತೀನಿ.
ಹಾಂ
ನೀ ಏನು ಕಾಳಜಿ ಮಾಡಬೇಡ, ಆಮೇಲೆ ಬಂದು ಕೊಡ್ತೇನಂತ.
ಅಲ್ರಿ ಸರ, ನನಗೆ ಕಾಳಜಿ ಇಲ್ರಿ, ನಿಮ್ಮದು ನೆನಪಿನ ಶಕ್ತಿ ಭಾಳ ವೀಕ್ ಅದ ರೀ ಸರ, ಅದಕ್ಕೆ ನಿಮ್ಗೆ ನೆನಪಿರ್ಬೇಕಲ್ಲ ಅಂತ.
ಹ್ಞೂ, ಒಂದು ಕೆಲಸ ಮಾಡು, ಬಂದು ನಿನ್ನ ವೈನಿಗೆ ಹೇಳ, ಆಕಿ ನನಗೆ ನೆನಪಿಸ್ತಾಳ, ನಾ ಕೊಡ್ತೀನಿ. ಹಾಂ, ನೀ ಏನು ಕಾಳಜಿ ಮಾಡಬೇಡ, ಬರ್ತೇನೆ ನಾ ಹಂಗಾರೆ.
ಹಾಂ ಆತು ರೀ, ಹೋ ಹೋಗ್ಬರ್ರಿ ಮಸ್ತ್.
ಹಾಂ.
ಹಾಂ ಹ್ಞೂ ರೀ, ಹೋಗ್ಬರ್ರಿ ಹೋಗ್ಬರ್ರಿ.
ಅದು ಹೆಂಗೆ ಹೋತ್ರಿಪ್ಪ ಸೈಕಲ್ಲು?
ಪಾಪ
ಅಲ್ಲ ಇವನ ನನ್ನ ಮನೆ ಮುಂದೆ ಯಾಕೆ ಎಲ್ಲಾರು ನಿಂತ್ಕೊಂಡಾರ? ಹಾ, ಶಿವನ, ಯಾರಿಗೆ ಏನಾತೋ ಏನೋ, ಆಜು ಬಾಜು ಮನೆಯವರೆಲ್ಲ ಬಂದು ಸೇರಾರಲ್ಲಪ್ಪ. ಅಯ್ಯೋ ದೇವ್ರ.
ಏ ಮಾಸ್ತರ್ ಬಂದ್ರ ಮಾಸ್ತರ್.
ಹಾಂ ಮಾಸ್ತರ್ ಬಂದ್ರು.
ಸೈ ಸೈಕಲ್ ಇಲ್ಲೇ ಅದಲ್ಲ.
ಹ್ಞೂ
ಏನ್ರಿ ಎಷ್ಟೊತ್ತು ಹೋಗೋದು, ಈಗರೆ ಬಂದ್ರಲ್ಲ.
ಆ
ಒಂದ್ ಕೆಲ್ಸ ಹೇಳಿದ್ರ ಹತ್ತು ಕೆಲ್ಸ ಮಾಡೋರ್ ನೀವು.
ಅಲ್ರಿ ಸರ್, ಹಿಂಗ್ಯಾಕೆ ಮಾಡಿದ್ರಿ ನೀವು?
ಹಾಂ
ಸಾವಕಾಶ ಸಾವಕಾಶ ಅಲ್ರಿ, ಸಾವಕಾಶ.
ಅಲ್ರಿ, ಏನ್ರಿ
ಈಗೇನಾತು? ಏ ಲಕ್ಷ್ಮಿ, ನೀ ಆರಾಮಿದ್ದಿ ಹೌದಿಲ್ಲ?
ಹೆಂಗ್ ಆರಾಮ್ ಇರ್ತೀನಿ? ನಾಕ್ ಸಾಮಾನ್ ತರ್ರಿ ಅಂದ್ರ ಹೋಗಿ ಬಿಡೋದೇನ ಅತ್ಲಾಗ.
ಸಾವಕಾಶ ರೀಪಾ, ಸಾವಕಾಶ.
ಏನ್ರಿ ಏನ್ರಿ ಸಾವಕಾಶ ರೀ ಮಾಸ್ತರ,
ಈಗ ಏನಾತಂತ ಸ್ವಲ್ಪ ಹೇಳ್ರಲ್ಲ.
ಹ್ಮ್, ಹೇಳ್ತದ ಹೇಳ್ತದ. ಕೆಳಗಡೆ ಮನಿಯವ್ರದು ಸೈಕಲ್ಲು ನಾಪತ್ತೆ ಆಗ್ಯದ.
ಆ ಲಾಕ್ ಮಾಡಿ ಇಡ್ಬೇಕ್ರಿಪ್ಪ.
ಅಲ್ರಿ ಮಾಸ್ಟರ್ ಇಂಥವೆಲ್ಲ
ಹೌದ್ರಿ ಸರ, ಇನ್ ಮ್ಯಾಲ ಹಂಗ ಮಾಡ್ತೇನಂತ. ಸದ್ಯಕ್ಕ ನನ್ನ ಸೈಕಲ್ ನನಗೆ ಕೊಡ್ರಿ.
ಆ
ಹಾ
ಕೊಡ್ರಿ ಕೊಡ್ರಿ.
ಅಯ್ಯೋ, ನಾನು ನಿಮ್ಮ ಸೈಕಲ್ ತಗೊಂಡು ಹೋಗಿದ್ನೆ. ಮೊದಲ ಗೊತ್ತಾಗಿದ್ರ ತಗೊಂಡು ಹೋಗ್ತಿರ್ಲಿಲ್ಲ.
ಮಾಸ್ತರ.
ಸಾರಿ ಸಾರಿ ರೀಪಾ.
ಹ್ಮ್, ಸರಿ ಸರಿ ಸರಿ.
ಹ್ಞೂ ಹ್ಞೂ
ಜನ್ರಿಗ್ ಗೊತ್ತಾಗಿದ್ದು ನೀವು ತಗೊಂಡ್ ಹೋದ್ಮೇಲೆ.
ಹಾ ಅಂದ್ರ ಯಾರಿಗಾರ ಏನಾರ ಗೊತ್ತಾಗ್ಬೇಕು ಅಂದ್ರೆ ಮೊದಲು ಆಗ್ಬೇಕು, ಆಮೇಲೆ ಗೊತ್ತಾಗ್ಬೇಕು.
ಅದೇನರೇ ಇರ್ಲಿರಪ್ಪ, ಈಗ ಮೊದ್ಲ ಹಬ್ಬ ಆಗ್ಬೇಕು, ಏನಂತೀರಿ?
ಅಲ್ಲ, ಆಮೇಲೆ ಅದು ಯಾರಿಗೆ ಗೊತ್ತಾಗ್ಬೇಕು?
ಏ ಏನ್ರಿ ನೋಡ್ರಲ್ಲೇ, ನಮ್ಮ ಮಗಳು ಹಳೇಂದ್ರ ಬಂದ್ರು. ಬಾರ ವಿಶಾಲು, ಬಾ, ಬರ್ರಿ ಹಳೇಂದ್ರ, ಒಳಗ್ ಬರ್ರಿ, ಒಳಗ್ ಬರ್ರಿ.
ಇಲ್ ಅಲ್ರಿಪ್ಪ ಅಲ್ರಿಪ್ಪ, ಈಗೇನಾಯ್ತಲ್ಲ ಆತದು. ಆದ್ರೆ ಅದು ನಮ್ಮ ಅಳಿಯಂದ್ರಿಗೆ ಗೊತ್ತಾಗುವಂಗ ಮಾತ್ರ ಮಾಡಬೇಡ್ರಿಪ್ಪ, ಮಾನ ಉಳಿಸನ. ಆ ಬರ್ರಿ ಬರ್ರಿ ಅಳಿಯಂದ್ರ ಬರ್ರಿ, ಬಾರ್ ಬಾ
ಹಾ,
ಬಾರ ವಿಶಾಲು.
ವಿಶಾಲು ಬಾ.
ಅಬ್ಬಬ್ಬಬ್ಬಬ್ಬಬ್ಬ, ಒಂದು ವಿಷಯ ಗೊತ್ತಾದ ಹಂಗಾಯ್ತು.
ಆ
ಏನ್ ಗೊತ್ತಾತು?
ಏನದು?
ಈ ಆಟೋದಲ್ಲಿ ಕುಣ್ಕೋತ ಕುಣ್ಕೋತ ಬರೋದಕ್ಕಿಂತ ಸೈಕಲಲ್ಲಿ ಬರೋದೇ ವಾಸಿ ಅಂತ.
ಅದ
ಅದಕ್ಕೆ ನೀವಿನ್ನು ಸೈಕಲ್ ಬಿಟ್ಟಿಲ್ಲ ಅಂತ ಕಾಣಿಸುತ್ತೆ ಮಾವನವರೇ.
ಹೌದ್ರಿ ಅಳಿಯಂದ್ರ, ಹೌದ್ರಿ.
ಆ ಮತ್ತ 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 ನಿಮ್ಮ ಮಾವನವರು ಅದಲ್ಲ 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 ಸೈಕಲ್ನ ರೈಲ್ ಬಿಟ್ಟಂಗ ಬಿಡ್ತಾರ.
ಅದು ಅದು ಹಂಗಂದ್ರ ಮಾನ ಉಳಿಸಿದ್ರಪ್ಪ. ಬರ್ರಿ ಅಳಿಯಂದ್ರ ಒಳಗ್ ಬರ್ರಿ.
ಹಾ, ಆಯ್ತು ಆಯ್ತು ಆಯ್ತು.
ವಿಶಾಲು ಬಾರ್ ಬಾ ಬಾ ಒಳಗೆ.
ಬಾ ಮಾ, ಬಾ ವಿಶಾಲು.
ಮಾಸ್ಟರ್ ಮನಿ ಹಬ್ಬ ಪ್ರಹಸನ ಕೇಳಿದಿರಿ. ರಚನೆ ಜಿ ಕೆ ರವೀಂದ್ರ ಕುಮಾರ್. ಭಾಗವಹಿಸಿದವರು Prabhuswamy Malimath, Maya Raman, Anil Desai, G K Ravindra Kumar, Manohar Kulkarni, Sharanabasava Cholin, R N Shirabadagi ಹಾಗೂ ಕೀರ್ತಿ ನಿಡುಗುಂದಿ. ನಿರ್ಮಾಣ ಅನಿಲ್ ದೇಸಾಯಿ, ನೆರವು ವತ್ಸಲಾ ಕುಲಕರ್ಣಿ.